ಚಂದಕವಾಡಿಯಲ್ಲಿ ವಿಜೃಂಭಣೆಯ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವ. ಚಂದಕವಾಡಿಯಲ್ಲಿ ಶ್ರೀ ಲಕ್ಷ್ಮೀದೇವಿ ಅಮ್ಮನವರ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ದೇವಸ್ಥಾನದಲ್ಲಿ ಲಕ್ಷ್ಮೀದೇವಿ ಅಮ್ಮನವರಿಗೆ ಇಂದು ಮುಂಜಾನೆ ಅಭಿಷೇಕ, ವಿಶೇಷ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಿ ಭಕ್ತರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದ್ದು, ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದು ಪುನೀತರಾದರು. ಮಹೋತ್ಸವ ಅಂಗವಾಗಿ ಚಂದಕವಾಡಿ ಗ್ರಾಮವನ್ನ ವಿದ್ಯುತ್ ದೀಪಗಳಿಂದ, ಹಸಿರು ತೋರಣಗಳಿಂದ ಶೃಂಗರಿಸಲಾಗಿತ್ತು. ದೇವಸ್ಥಾನದ ಅರ್ಚಕ ಮಹೇಶ್ NKS TV4ನೊಂದಿಗೆ ಮಾತನಾಡಿ, ಸೋಮವಾರದಿಂದ ಆರಂಭವಾದ ಜಾತ್ರಾ ಮಹೋತ್ಸವ ಮಂಗಳವಾರ ಕಾಡಿನಿಂದ ಸೌದೆ ತಂದು ಕೊಂಡ ದೋಕುಳಿಯಲ್ಲಿ ಶೇಖರಿಸಿ ಕೊಂಡಕ್ಕೆ ರಾತ್ರಿ ಅಗ್ನಿ ಸ್ಪರ್ಶ ಮಾಡಿ ಬುಧವಾರ ಮುಂಜಾನೆ ಕೊಂಡೋತ್ಸವ ನಡೆಯಿತು. ನಂತರ ಗ್ರಾಮದಲ್ಲಿ ದೇವರ ಮೆರವಣಿಗೆ, ಬಾಯಿ ಬೀಗ, ಉಯ್ಯಾಲೆ ಉತ್ಸವ, ಗುರುವಾರ ಮಡ ಸೇವೆ ಜರುಗಿತು. ಶುಕ್ರವಾರ ಸಾಯಂಕಾಲ ರಥೋತ್ಸವ ಮೂಲಕ ಜಾತ್ರೆಗೆ ಅದ್ಧೂರಿ ತೆರೆ ಬೀಳಲಿದೆ ಎಂದು ತಿಳಿಸಿದರು. ಹೊಮ್ಮ ನಂಜುಂಡ ನಾಯಕ್, NKS TV4 news, ಚಾಮರಾಜನಗರ.
Sir, ಮೊದಲನೇ ಸೋಮವಾರದಿಂದ ಚಂದ್ರಕೋಡಿ ಜಾತ್ರಾ ಪ್ರಾರಂಭ. ಸೋಮವಾರ ಸಂಜೆ ಲಕ್ಷ್ಮೀದೇವಿ ಅಮ್ಮನವರ ಹತ್ರ ಪ್ರಸಾದ ತಗೊಂಡು ಕಾಡಿಗೆ ಹೋಗಿ ಸೌದೆ ತಗೊಂಬಂದು ಮಂಗಳವಾರ ಸಂಜೆ ಗಂಟೆ ಇರ್ತಾರೆ. ಮಂಗಳವಾರ ಅನಂತರ ರಾತ್ರಿ 10 ಗಂಟೆಗೆ ಬೆಂಕಿ ಹಾಕಿ ಬೆಳಗಿನ ಜಾವ 5:30ಗೆ ಕೊಂಡೋತ್ಸವವನ್ನು ಮಾಡುತ್ತಾರೆ. ಬುಧವಾರ ರಾತ್ರಿ ಲಕ್ಷ್ಮೀದೇವಿ ಅಮ್ಮನವರು ಕೋಡಿಗೋಳ ಗ್ರಾಮ, ನೀರುಕೋಡಿ ಗ್ರಾಮ ಊರೆಲ್ಲ ಮೆರವಣಿಗೆ ಮಾಡಿ ಅನಂತರ ಬಾಯಿ ಬೀಗ ಹಾಕೋದು, ತೊಟ್ಟಿಲಾಡುವುದನ್ನು ಲಕ್ಷ್ಮೀದೇವಿ ಅಮ್ಮನವರು ನೆರವೇರಿಸ್ತಾರೆ. ಅನಂತರ ಗುರುವಾರ ಮಠ ಸೇವೆ ಇರುತ್ತದೆ. ಅನಂತರ ಮಠ ಸೇವೆ ಮುಗಿದ ನಂತರ ಶುಕ್ರವಾರ ರಥೋತ್ಸವ ನಡೆಯಲಿದೆ.
ಮುಕ್ತಾಯಲ್ಗೆ ನಿಮ್ಮ ಹೆಸರು? ಅತ್ತಕ್ಕ.